ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಆಗಿದೆ. ರಾಜ್ಯದಲ್ಲಿ ಹುಕ್ಕಾವನ್ನ ಬ್ಯಾನ್ ಮಾಡಲಾಗಿದೆ. ಇನ್ನು ಮುಂದೆ ಹುಕ್ಕಾ ಸೇವನೆ ಹಾಗೂ ಮಾರಾಟ ಮಾಡಂಗಿಲ್ಲ. ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಆಗಿದೆ. ಇನ್ನು ಮುಂದೆ ಹುಕ್ಕಾ ಸೇವನೆ ಹಾಗೂ ಮಾರಾಟ ಮಾಡಂಗಿಲ್ಲ. ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದ ಹುಕ್ಕಾವನ್ನ ಬ್ಯಾನ್ ಮಾಡಲಾಗಿದೆ. ಹುಕ್ಕಾದ ಎಲ್ಲಾ ಬಗೆಯ ಉತ್ಪನ್ನಗಳ ಮಾರಾಟವನ್ನು ಬ್ಯಾನ್ ಮಾಡಲಾಗಿದೆ. ಸೇವನೆ, ಜಾಹೀರಾತು, ಸೇವನೆಗೆ ಪ್ರಚೋದನೆ ಕೊಡೋದು, ಸಂಗ್ರಹಣೆಯನ್ನ ನಿಷೇಧ ಮಾಡಲಾಗಿದೆ. ಆರೋಗ್ಯ ಇಲಾಖೆ ಮಹತ್ವದ ಆದೇಶವನ್ನ ಹೊರಡಿಸಿದೆ. ರಾಜ್ಯ ಆರೋಗ್ಯ ಇಲಾಖೆಯ ಅಧೀನ ಕಾರ್ಯದರ್ಶಿ ಪದ್ಮಾವರಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸಂವಿಧಾನದ ನಲವತ್ತೇಳನೇ ವಿಧಿಯ ಪ್ರಕಾರ ಹುಕ್ಕಾವನ್ನ ನಿಷೇಧ ಮಾಡಲಾಗಿದೆ. ಆದೇಶ ಉಲ್ಲಂಘಿಸಿದವರ ವಿರುದ್ಧ ಕೋಟ್ಪಾ ಕಾಯ್ದೆಯನ್ನ ದಾಖಲು ಮಾಡಲಾಗುತ್ತೆ. ಮಕ್ಕಳ ಆರೈಕೆ ಮತ್ತು ರಕ್ಷಣೆ ಕಾಯ್ದೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ, ಕರ್ನಾಟಕ ವಿಷ ಕಾಯ್ದೆ, ಭಾರತೀಯ ದಂಡ ಸಂಹಿತೆ, ಅಗ್ನಿ ನಿಯಂತ್ರಣ ಮತ್ತು ಸುರಕ್ಷತಾ ಕಾಯ್ದೆಗಳ ಅಡಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಇತ್ತೀಚೆಗಷ್ಟೇ WHO ಹುಕ್ಕಾವನ್ನ ವ್ಯಸನಕಾರಿ ಉತ್ಪನ್ನ ಅಂತ ಘೋಷಣೆ ಮಾಡಿತ್ತು. ಹುಕ್ಕಾ ಸೇವನೆಯು ಆರೋಗ್ಯಕ್ಕೆ ಅತ್ಯಂತ ಮಾರಕವಾಗಿದೆ ಅಂತ ಹೇಳಿತ್ತು. ಹುಕ್ಕಾ ಬಾರ್ಗಳು ಅಗ್ನಿ ಅನಾಹುತಗಳಿಗೆ ಕಾರಣ ಆಗ್ತಾ ಇದೆ. ನಲವತ್ತೈದು ನಿಮಿಷದ ಹುಕ್ಕಾ ಸೇವನೆ ನೂರು ಸಿಗರೇಟ್ ಸೇವನೆಗೆ ಸಮ. ನಲವತ್ತೈದು ನಿಮಿಷಗಳ ಹುಕ್ಕಾ ಸೇವನೆ ನೂರು ಸಿಗರೇಟ್ಗಳನ್ನ ಸೇವನೆ ಮಾಡಿರೋದಕ್ಕೆ ಸಮ ಆಗುತ್ತೆ. ಸೊ ಹಾಗಾಗಿ ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಆಗ್ತಾ ಇದೆ. ಎಲ್ಲ ಹುಕ್ಕಾ ಬಾರ್ಗಳು ಕ್ಲೋಸ್ ಆಗುತ್ತೆ. ಯಾವೆಲ್ಲ ಪಬ್ಬು, ಬಾರು, ರೆಸ್ಟೋರೆಂಟ್ಗಳಲ್ಲಿ ಹುಕ್ಕಾವನ್ನ ಯೂಸ್ ಮಾಡ್ತಾರೆ ಆ ಎಲ್ಲ ಹುಕ್ಕಾವನ್ನು ಸಹ ಈ ಸಂದರ್ಭದಲ್ಲಿ ಕ್ಲೋಸ್ ಮಾಡಬೇಕಾಗುತ್ತೆ. ಅದನ್ನ ಇನ್ಮೇಲೆ ಮಾರಾಟ ಮಾಡಂಗಿಲ್ಲ ಮತ್ತು ಹುಕ್ಕಾವನ್ನ ಸೇವನೆ ಮಾಡೋ ಹಾಗಿಲ್ಲ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಹುಕ್ಕಾವನ್ನ ಬ್ಯಾನ್ ಮಾಡಲಾಗಿರುವಂಥದ್ದು. ಆರೋಗ್ಯ ಇಲಾಖೆ ಈ ಒಂದು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಸಂವಿಧಾನದ ನಲವತ್ತೇಳನೇ ವಿಧಿಯ ಪ್ರಕಾರ ಹುಕ್ಕಾವನ್ನ ನಿಷೇಧ ಮಾಡಲಾಗಿರುವಂಥದ್ದು. ಆಮೇಲೆ ನಿಕೋಟಿನ್ ಹಾಗೆ ನಿಕೋಟಿನ್ ರಹಿತ ಹುಕ್ಕ, ಸ್ವಾದಭರಿತ, ಮೊಲಾಸಿಸ್, ಶಿಶು ಒಳಗೊಂಡ ಹುಕ್ಕ ಎಲ್ಲವನ್ನು ಸಹ ಶೀಶ ಶೀಶ ಒಳಗೊಂಡ ಹುಕ್ಕ ಎಲ್ಲವನ್ನೂ ಸಹ ಈಗ ನಿಷೇಧ ಮಾಡಲಾಗ್ತಾ ಇದೆ.